ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಒಂದು ವಾರದಿಂದ ManishankarAiyar ಅವರು ಮಾಧ್ಯಮದಲ್ಲಿ ಅತಿ ಹೆಚ್ಚು ಸುದ್ದಿಗೆ ಗ್ರಾಸವಾಗುತ್ತಿದ್ದಾರೆ. ಅವರ ಹೊಸ ಕೃತಿ ಬಿಡುಗಡೆ ಆಗಿದೆ, ಮೆಮೊರೀಸ್ ಆಫ್ ಮಾವರಿಕ್ ಅಂತೇಳಿ. ಅದಕ್ಕಿಂತ ಹೆಚ್ಚಾಗಿ ಅದರೊಳಗಿರುವಂಥ ಕಂಟೆಂಟ್ ಕುರಿತಾಗಿ, ಜೊತೆಗೆ ಇವರ ಸಂದರ್ಶನದಿಂದಾಗಿ ಎಲ್ಲ ಕಡೆ ಇವತ್ತು ಸುದ್ದಿಗೆ ಗ್ರಾಸ ಆಗಿರೋ ವ್ಯಕ್ತಿ ManishankarAiyar. ಎಂಬತ್ನಾಲ್ಕರ ಪ್ರಾಯ, ಎರಡು ಹೆಣ್ಮಕ್ಳಿದ್ದಾರೆ, ವಿದೇಶದಲ್ಲೊಬ್ಬರಿದ್ದಾರೆ, ಗಂಡ ಹೆಂಡತಿ ವಾಸ ಮಾಡ್ತಾ ಇದ್ದಾರೆ ದಿಲ್ಲಿಯಲ್ಲಿ. ಈಗ ಸದ್ಯಕ್ಕೆ ಅವರಿಗೆ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, SoniaGandhi ಹಾಗೂ RahulGandhi ಅವರನ್ನು ಕ್ಯಾರೇ ಅಂತ ಅಂತ ಇಲ್ಲ. ಎಲ್ಲರಿಗೂ ಆಶ್ಚರ್ಯ ಆಗ್ಬಿಡ್ಬೋದು, ಯಾವ ManishankarAiyar Narendra Modi ಅವರನ್ನು ಚಾಯ್ವಾಲ ಅಂತ ಕರೆದ್ರು, ನರೇಂದ್ರ ಮೋದಿ ನಾಳೆ ಸೋತ ಮೇಲೆ ನಮ್ಮ Congress ಕಚೇರಿಗೆ ಬಂದು ಚಹಾವನ್ನ ಹಂಚಲಿ ಅಂತ ಹೇಳಿದ್ರು, ಸರಬರಾಜು ಮಾಡಲಿ ಅಂತ ಹೇಳಿದ್ರು. ಯಾವ ManishankarAiyar Narendra Modi ಅವರನ್ನ ನೀಚ ಅಂತ ಕರೆದ್ರು, ಅಂಥ ManishankarAiyar ಅವರನ್ನ ಆ್ಯಕ್ಚುಲಿ ಶಹಬಾಷ್ಗಿರಿ ಕೊಟ್ಟು SoniaGandhi ಮತ್ತು RahulGandhi ಅವರು ಇನ್ನಿಲ್ಲದ ಹಾಗೆ ಒಳ್ಳೆಯ ಸ್ಥಾನಮಾನ ಕೊಟ್ಟು ಗೌರವಿಸಬೇಕಾಗಿತ್ತು. ಹೇಗೆ ರಾಜ ಮಹಾರಾಜರು ಆಸ್ಥಾನದಲ್ಲಿ ವಿದೂಷಕರಿಗೆ ತಮ್ಮ ಕೊರಳ ಹಾರವನ್ನು ಕೊಡ್ತಾ ಇದ್ರು, ಶಾಲು ಹೊಚ್ಚಿ ಸನ್ಮಾನ ಮಾಡ್ತಾ ಇದ್ರು, ಅದೇ ರೀತಿ ಇವರ ಗುಲಾಮಿಗರಿಗೆ ಆ ರೀತಿಯಾದಂಥ ಬಡ್ತಿ ಸಿಗಬೇಕಾಗಿತ್ತು. ಆದರೆ ಅವ್ರು ಹೇಳ್ತಾ ಇರೋದೇನೆಂದ್ರೆ, ಈಗ ವಾಸ್ತವಾಂಶ ಹೇಳ್ತಾ ಇರೋದೇನೆಂದ್ರೆ, ಎರಡು ಸಾವಿರದ ಹನ್ನೆರಡರಿಂದ ಈಚೆಗೆ ನನಗೆ SoniaGandhi ಇಂಟರ್ವ್ಯೂಗಳನ್ನೇ ಕೊಡ್ತಾ ಇಲ್ಲ ಅಂತ. ಭಾರಿ ಆಶ್ಚರ್ಯ ಆಗ್ಬಿಡುತ್ತೆ. ಸ್ವತಃ ಪಂಚಾಯತ್ ರಾಜ್ ಸಚಿವ ಆದಂಥ ಸಚಿವರಾದಂಥವ್ರು ManishankarAiyar ಎರಡನೇ ಟರ್ಮ್ನಲ್ಲಿ ಕೂಡ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ. ಹಾಗಿರುವಾಗ ಇವರನ್ನ ಈ ರೀತಿಯಾಗಿ ತುಚ್ಛೀಕರಿಸಿದ್ ಯಾಕೆ? ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಇವರನ್ನು ಸಸ್ಪೆಂಡ್ ಮಾಡಲಾಗುತ್ತೆ ಪಾರ್ಟಿಗೆ. Congress ಪಕ್ಷದಲ್ಲಿ ಒಂದು ವ್ಯವಸ್ಥೆ ಇದೆ, ಏನಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ತಾತ್ಕಾಲಿಕವಾಗಿ ಬೇರೆಯವರ ನೋಟಕ್ಕೋಸ್ಕರ ಸಸ್ಪೆಂಡ್ ಮಾಡಲಾಗತ್ತೆ, ಆಮೇಲೆ ಯಾವಾಗೋ ವಿಡ್ರಾ ಮಾಡ್ಕೊಂಡ್ಬಿಡ್ತಾರೆ. ಉದಾಹರಣೆಗೆ ಅಮೆರಿಕೆಯ Congress ನ ಅಧ್ಯಕ್ಷರಾಗಿರುವಂಥ ಸ್ಯಾಮ್ ಪಿಟ್ರೋಡ ಚುನಾವಣೆಯ ಸಂದರ್ಭದಲ್ಲಿ ಈತ ಓತಪ್ರೋತವಾಗಿ ಏನೇನೋ ಮಾತಾಡ್ದ ಅನ್ನುವಂಥ ಕಾರಣಕ್ಕೋಸ್ಕರ ಸ್ಯಾಮ್ ಪಿಟ್ರೋಡನ್ನ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಲಾಯಿತು. ಚುನಾವಣಾ ಫಲಿತಾಂಶ ಬಂದು ತೊಂಬತ್ತೊಂಬತ್ತು ಸೀಟು ಅಂತ ಆದ ಮಾರನೇ ದಿವಸ ಮತ್ತೆ ಅವ್ರನ್ನ ಅದೇ ಸ್ಥಾನಕ್ಕೆ ತಂದು ಕುಳ್ಳಿರಿಸಲಾಯಿತು. ಹಾಗೆ ManishankarAiyar ಅವರ ಸಸ್ಪೆನ್ಷನ್ನ ವಾಪಸ್ ಪಡೆದಿದ್ದಾರೆ ಅಂತ ಎಲ್ಲರೂ ಭಾವಿಸಿದ್ರು. ಆದರೆ ಆತ ಹೇಳೋದೇನು ಅಂದರೆ, ಕಳೆದ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೂ, ಅಂದರೆ ಸುಮಾರು ಹನ್ನೆರಡು ವರ್ಷದಿಂದ SoniaGandhi ಅವರು ಒಂದೇ ಒಂದು ಇಂಟರ್ವ್ಯೂನು ನನಗೆ ಕೊಡ್ತಾ ಇಲ್ಲ, ಭೇಟಿಗೂ ಅವಕಾಶ ಕೊಡ್ತಾ ಇಲ್ಲ. RahulGandhi ಭೇಟಿಯಾಗಿ ನಾನು ಆರು ವರ್ಷದ ಮೇಲಾಗಿದೆ.
ಇದ್ದದ್ರಲ್ಲಿ ಸ್ವಲ್ಪ ಪ್ರಿಯಾಂಕಾ ವಾಡ್ರಾ ಅವ್ರ ಸಂಪರ್ಕದಲ್ಲಿದ್ದೇನೆ, ಫೋನ್ ಏನು ಮಾಡ್ತಾ ಇರ್ತೀನಿ, ಅದು ಬಿಟ್ಟರೆ ನನಗೆ Congress ನಲ್ಲಿ ಯಾವ ಸ್ಥಾನವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ರೀತಿ ಆಗಲಿಕ್ಕೆ ಕಾರಣ ಏನು? ಎಲ್ಲ ಕಡೆ ಸಂದರ್ಶನ ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನನ್ನ ಕುರಿತು ಪಿ ಚಿದಂಬರಂ ಅವರು ಚಾಡಿ ಹೇಳಿದ್ದಾರೆ. ಏನಂತ ಚಾಡಿ ಹೇಳಿದ್ದಾರೆ? ಏನಂತ ಚಾಡಿ ಹೇಳಿದ್ದಾರೆ ಅಂದರೆ, SoniaGandhi ಅವರು ಒಂದು ಕೆಲಸ ಮಾಡಿಕೊಡ್ಲಿಕ್ಕೆ ಹೇಳಿದ್ರಂತೆ ಪಿ ಚಿದಂಬರಂಗೆ. ಪಿ ಚಿದಂಬರಂ ಅವರು ಈ ಅಯ್ಯರ್ ಅವ್ರಿಗೆ ಹೇಳಿದ್ರಂತೆ, ಮಣಿಶಂಕರ್ ಅಯ್ಯರ್ಗೆ, ಈ ಕೆಲಸ ಮಾಡುವಂತ. ಆ ಕೆಲಸ ಮಾಡು ಅಂತ ಹೇಳಿದಾಗ ಇವರು ಆ ಕೆಲಸ ಮಾಡಲಿಲ್ವಂತೆ. ಕೆಲಸ ಮಾಡಲಿಲ್ಲ ಅನ್ನೋ ವಿಷಯವನ್ನು ಪಿ ಚಿದಂಬರಂ ಅವ್ರಿಗೆ ಹೇಳಿದರು. ಎರಡನೇ, ಕಾಮನ್ವೆಲ್ತ್ ಗೇಮ್ಸ್ ಸಂದರ್ಭದಲ್ಲಿ ದುಡ್ಡನ್ನು ಹಂಚಬೇಕಾಗಿತ್ತು, ಇವರ ಖಾತೆಯಿಂದ ದುಡ್ಡು ಕೊಡಬೇಕಾಗಿತ್ತು. ಪಿ ಚಿದಂಬರಂ ಅವರು ಹೇಳ್ತಾರೆ, ನಿಮ್ಮ ಒಂದಿಷ್ಟು ಫಂಡನ್ನು ಸಹ ಟ್ರಾನ್ಸ್ಫರ್ ಮಾಡಿ. ಸುರೇಶ್ ಕಲ್ಮಾಡಿ ಅವರು ಇನ್ಚಾರ್ಜ್ ಆಗಿದ್ದರು. ಆ ಸಂದರ್ಭದಲ್ಲಿ ManishankarAiyar ಹೇಳ್ತಾರೆ, ಆಯಿತು, ನಿಮ್ಗೆ ದುಡ್ಡು ಕೊಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮ ಖಾತೆಯಿಂದ, ಗ್ರಾಮೀಣ ಅಭಿವೃದ್ಧಿ ಖಾತೆಯಿಂದ, ಪಂಚಾಯತ್ ರಾಜ್ ಖಾತೆಯಿಂದ ದುಡ್ಡು ಕೊಡ್ತೀವಿ, ಆದರೆ ಅದಕ್ಕೆ ಲೆಕ್ಕಾಚಾರ ಕೊಡಿ ಅಂತ ManishankarAiyar ಕೇಳಿದ್ರಂತೆ. ManishankarAiyar ಆ ರೀತಿ ದುಡ್ಡು ಕೇಳಿದ್ದಕ್ಕೆ ಪಿ ಚಿದಂಬರಂ ಕೋಪ ಬಂದ್ಬಿಡ್ತಂತೆ. ಅವರು ಹೋಗಿ SoniaGandhi ಹೇಳಿದ್ರಂತೆ, ನೋಡಿ ಈ ರೀತಿಯಾಗಿ ದುಡ್ಡು ಕೇಳ ದುಡ್ಡು ಕೇಳಿದ್ರೆ ಲೆಕ್ಕ ಕೊಡು ಅಂತ ಕೇಳ್ತಾ ಇದ್ದಾರೆ ಅಂತ. ಆವಾಗಿಂದ SoniaGandhi ಅವರು ಕೋಪೋದ್ರಿಕ್ತರಾಗಿದ್ದಾರೆ. ನಾನು ಅವರನ್ನು ಎಷ್ಟೋ ಬಾರಿ ಭೇಟಿಯಾಗ್ಲಿಕ್ಕೆ ಪ್ರಯತ್ನ ಮಾಡಿದೆ, ಭೇಟಿಯಾಗ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ಪತ್ರಗಳನ್ನು ಬರೆದೆ, ಪತ್ರಕ್ಕೆ ಉತ್ತರ ಕೊಡಲಿಲ್ಲ. ಅದಾದಮೇಲೆ ಎರಡು ಸಾವಿರದ ನಾಲ್ಕರ ನಂತರ ರಾಹುಲ್ ಗಾಂಧಿ ಅವರನ್ನ ಹೆಚ್ಚು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ, ಅವಕಾಶ ಆಗಲಿಲ್ಲ. ಕೊನೆಗೆ ಅವ್ರಿಗೆ ಪತ್ರ ಬರಲಿಕ್ಕೆ ಕೂತ್ರಂತೆ. ಪತ್ರ ಬರೆದು ಹೆಂಡತಿಗೆ ತೋರಿಸಿದ್ರಂತೆ. ಹೆಂಡತಿ ಪತ್ರ ಓದಿ ನಿಮ್ಗೆ ನಾಚಿಕೆ ಆಗಲ್ವಾ ಅಂದ್ರಂತೆ. ಯಾಕೆ ಅಂತ ಇವ್ರು ಕೇಳ್ತಾರೆ. ಅಲ್ಲ, ನಿಮಗಿಂತ ಮೂವತ್ತು ಮೂವತ್ತೈದು ವರ್ಷ ಚಿಕ್ಕವನಾಗಿರೋ ವ್ಯಕ್ತಿ ಜೊತೆ ವ್ಯಕ್ತಿಗೆ ನೀವು ಈ ರೀತಿ ಗುಲಾಮಗಿರಿಯಲ್ಲಿ ಪತ್ರ ಬರಿತಾ ಇರಲ್ಲ, ದೈನೇಸಿ ಸ್ಥಿತಿಯಲ್ಲಿ ಪತ್ರ ಬರಿತಿರಲ್ಲ, ನಾಚಿಕೆ ಆಗಲ್ವಾ ನಿಮಗೆ ಅಂದ್ರೆ ಪತ್ರವನ್ನು ಹರಿದು ಹಾಕಿದ್ರಂತೆ. ಎರಡನೇ ಇನ್ನೊಂದು ಪತ್ರ ಬರೆದ್ರಂತೆ. ಎರಡನೇ ಪತ್ರ ಬರೆದ ಸಂದರ್ಭದಲ್ಲಿ ಅದನ್ನು ಒಯ್ದು ಹೆಂಡ್ತಿಗೆ ತೋರಿಸಿದ್ರಂತೆ. ಇದರಲ್ಲೂ ಅದೇ ಸ್ಥಿತಿ ಇದೆ, ನೀವು ಅವ್ರನ್ನ ಅಲವತ್ಕೊಳ್ತಾ ಇದ್ದೀರಾ, ಹೇಗಾದರೂ ಮಾಡಿ ನಂಗೆ ಸ್ಥಾನಮಾನ ಕೊಡಿ, ಹೇಗಾದರೂ ಮಾಡಿ ನನ್ನನ್ನು Congress ನಲ್ಲಿ ಉಳಿಸ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಬರಿತಾ ಇದ್ದೀರಿ, ಸ್ವಾಭಿಮಾನ ಏನು ಇಲ್ವಾ ನಿಮಗೆ ಅಂದ್ರಂತೆ. ಮತ್ತೆ ಹರಿದ್ರು ಅವ್ರಂತೆ. ಮೂರನೇ ಪತ್ರ ಬರೆದ್ರಂತೆ, ಇದನ್ನೇ ನಾನು ತೋರಿಸ್ಬೇಡಿ ಅಂದ್ರಂತ ಅವ್ರು ಹೆಂಡ್ತಿ, ದಯವಿಟ್ಟು ತೋರಿಸ್ಬೇಡಿ, ಯಾಕಂದರೆ ನಿಮ್ಮ ಮನಸ್ಸಿನ ಸ್ಥಿತಿಯೇ ಗುಲಾಮಗಿರಿಯಾಗಿದೆ, ಆದ್ದರಿಂದ ನೀವು ಏನೇ ಬರೆದ್ರು ಅದೇ ಧ್ವನಿಯನ್ನು ಪ್ರತಿಧ್ವನಿಸತ್ತೆ ಅದರಲ್ಲಿ, ಆದ್ದರಿಂದ ನಂಗೆ ಪತ್ರ ತೋರಿಸ್ಬೇಡಿ ಅಂದರು. ಅವಾಗ ಪತ್ರ ಹಾಕೋದನ್ನು ನಾನು ಬಿಟ್ಟುಬಿಟ್ಟೆ. ಆಮೇಲೆ ಚರ್ಚೆಗೆ ಬರುತ್ತೆ ಇವ್ರ ಬಗ್ಗೆ. ಸಂದರ್ಶನ ಕೇಳೋರು ಕೇಳ್ತಾರಲ್ವಾ, ನೀವು ಪಾಕಿಸ್ತಾನದಲ್ಲಿ ಬಾಂಬ್ ಇದೆ ಅಂತ ಹೇಳಿದರೆ ಅದಕ್ಕೋಸ್ಕರ ಭಾರತ ಅವರ ಸಂಬಂಧ ಇರಬೇಕು ಅಂತ ಹೇಳಿದ್ರಲ್ಲ, ಇದ್ರ ಬಗ್ಗೆ ಏನಂತೀರಿ? ಈ ಮನುಷ್ಯ ಹೇಳಿದ್ದ ಎರಡು ಮಾತನ್ನು ಹೇಳಿದ್ದಾಯ್ತ ManishankarAiyar. ಏನಂತ? ಮೊದಲನೇದಾಗಿ ಪಾಕಿಸ್ತಾನದಲ್ಲಿ ಕೂತು ಒಂದು ಮಾತನ್ನು ಈತ ಹೇಳಿದ್ದ, ಮರಿಬಾರದು ಯಾರು ನಾವು, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಈತನ ರಾಷ್ಟ್ರದ್ರೋಹವನ್ನು ಯಾವತ್ತೂ ಕ್ಷಮಿಸಬಾರ್ದು.
ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕೆಳಗಿಳಿಲಿಕ್ಕೆ ನೀವು ನಮಗೆ ಸಹಾಯ ಮಾಡಬೇಕು ಅಂತ ಈತ ಹೇಳಿದ್ದ. ಯಾರಾದರೂ ವ್ಯಕ್ತಿ ಶತ್ರು ರಾಷ್ಟ್ರಕ್ಕೆ ಹೋಗಿ ಶತ್ರು ರಾಷ್ಟ್ರದವರಿಗೆ ನನ್ನ ದೇಶದ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ, ವಿಸರ್ಜಿಸಲಿಕ್ಕೆ ನೀವು ಸಹಾಯ ಮಾಡಿ ಅಂತ ಹೇಳೋದು ಎಲ್ಲರೂ ಕೇಳಿದಿರ? ಈ ಮನುಷ್ಯ ಹೇಳಿದ್ದ. ಅದು ಎಲ್ಲ ಕಡೆ ಬಿತ್ತರಗೊಂಡ್ತು, ಯಾವುದೋ ವದಂತಿ ಅಲ್ಲ, ಗಾಸಿಪ್ ಅಲ್ಲ. ಅದಾದ್ಮೇಲೆ ಹೇಳ್ತಾನೆ, ಭಾರತ ಯಾವತ್ತಿದ್ರೂ ಹೆದರ್ಕೊಂಡಿರ್ಬೇಕು, ಒಳ್ಳೆ ಸಂಬಂಧದ ಸುಮಧುರ ಬಾಂಧವ್ಯವನ್ನು ಇಟ್ಕೋಬೇಕು ಪಾಕಿಸ್ತಾನ ಜೊತೆಗೆ, ಯಾಕೆಂದ್ರೆ ಅವ್ರ ಹತ್ರ ಅಣುಬಾಂಬ್ಗಳಿದಾವೆ ಅಂತ. ನಮ್ಮ ಕಡೆ ಅಲ್ವಾ ಅಣುಬಾಂಬು? ನಾವೇನು ಲಕ್ಷ್ಮೀ ಪಟಾಕಿ ಇಟ್ಕೊಂಡು ಕೂತಿದ್ದೇವ? ನಾವು ಅದೇ ಬಾಂಬೆ ಇಟ್ಕೊಂಡು ಕೂತಿರೋದು. ಆದ್ರೆ ಈ ಮನುಷ್ಯ ಹೇಳ್ತಾರೆ, ತಲೆ ಕೆಟ್ಟವನು ಯಾವ್ದಾದ್ರು ಪಾಕಿಸ್ತಾನದಲ್ಲಿ ಒಬ್ಬ ಲಾಹೋರ್ನ ಗಡಿಯ ಬಳಿ ರೈಲ್ವೆ ಟ್ರ್ಯಾಕ್ ಹತ್ರ ಬಾಂಬ್ ಇಟ್ಬಿಟ್ರೆ ಅದು ಯುರೇನಿಯಂ, ಅದ್ರ ಇದು ವಿಕಿರಣ ಬಂದು ಭಾರತ ದೇಶದ ಅಠಾರಿ ಒಳಗಡೆ ಬಂದು ಅಮೃತ್ಸರದಲ್ಲಿ ಬಾಂಬ್ ಬ್ಲಾಸ್ಟ್ ಆದ್ರೆ ಏನು ಮಾಡ್ತೀರಿ ನೀವು ಅಂತ. ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅಂತಂದರೆ ಗುಲಾಮಿ ಮನಸ್ಥಿತಿ ಜೊತೆಗೆ ಸರೆಂಡರ್ ಆಗುವಂಥ ಮನಸ್ಥಿತಿ, ಸ್ವಾಭಿಮಾನದಿಂದ ಕೆಚ್ಚದೆಯಿಂದ ದೇಶವನ್ನು ನಡೆಸಬೇಕು ಅನ್ನುವಂಥ ಮನಸ್ಥಿತಿಯಲ್ಲೇ ಇವರು ಇರಲಾರ್ದಂಥ ಜನ. ಮೂರನೇದಾಗಿ ಕೇಳ್ತಾರೆ, ನೀವು ನರೇಂದ್ರ ಮೋದಿ ಅವರಿಗೆ ಅವಮಾನ ಮಾಡಿಬಿಟ್ರಲ್ಲ, ನೀವು ಚಾಯ್ ಮಾರ್ಲಿಕ್ಕೆ ನಮ್ಮ Congress ಕಚೇರಿಗೆ ಬರೋಕ್ಕೆ ಹೇಳಿ ಅವ್ರು ಯಾವ ಪ್ರ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳಿದ್ರಿ ಅಲ್ಲ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಇವ್ರು ಹೇಳ್ತಾರೆ, ಇದು ಯಾವ ರೀತಿ ನನ್ನ ಮಾತನ್ನು ತಿರುಚಲಾಗಿದೆ ಅಂತಂದರೆ, ಬರ್ಖಾದತ್ತು ಮತ್ತು ರಾಜದೀಪ್ ಸರ್ದೇಸಾಯಿ ಸೇರಿ ನನ್ನ ಸಂದರ್ಶನ ಮಾಡ್ತಾರೆ. ಸಂದರ್ಶನದಲ್ಲಿ ಹೇಳ್ತೀನಿ ನಾನು, ತಕ್ಷಶಿಲೆಯ ಬಗ್ಗೆ ಏನಾದರೂ ಗೊತ್ತಾ ಅವ್ರಿಗೆ, ಆಮೇಲೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಏನಾದರೂ ನರೇಂದ್ರ ಮೋದಿಗೆ ಗೊತ್ತಾ, ಜವಾಹರ್ಲಾಲ್ ನೆಹರುಗೆ ಅಷ್ಟೊಂದು ವಿದ್ವಾಂಸರಾಗಿದ್ರು ಅವರು, ಎಲ್ಲ ವಿಷಯ ತಿಳ್ಕೊಂಡಿದ್ರು, ಅದೇ ಕುರ್ಚಿಯಲ್ಲಿ ನರೇಂದ್ರ ಮೋದಿಯನ್ನು ಕೂರಿಸಿದ್ರು ಎಷ್ಟರ ಮಟ್ಟಿಗೆ ಸರಿ, ಈ ದೇಶವನ್ನು ಮುಣಿಸ್ಲಿಕ್ಕೆ ಸಾಧ್ಯವಾ, ಒಂದು ವೇಳೆ ಸೋತ್ರ ಬಂದು ನಮ್ಮ Congress ಕಚೇರಿಯಲ್ಲಿ ಚಾಯ್ ಮಾರ್ಲಿ ಅಂತ ಹೇಳಿದ್ದೆ. ಆತ ಸ್ವತಃ ನರೇಂದ್ರ ಮೋದಿ ಅವರು ಚಾಯ್ವಾಲ ಅಂತ ಹೇಳ್ಕೊಂಡಿದ್ರು, ಆದ್ರಿಂದ ಚಹಾ ಕೊಡ್ಲಿಕ್ಕೆ ಹೇಳಿದೆ ನಾನು ಅಂತ ಈತ ಸಮರ್ಥನೆಯನ್ನ ಮಾಡ್ಕೋತಾರೆ. ಅಂದ್ರೆ ಈ ದೇಶದ ಒಬ್ಬ ಚಾಯ್ವಾಲನಿಗೆ ಯಾವುದೇ ರೀತಿಯ ಮಾಹಿತಿ ಇರಬಾರ್ದು, ಆತ ವಿದ್ವಾಂಸನಾಗಿರಬಾರ್ದು, ಯಾವ ಎಡ್ವಿನಾನ ಜೊತೆ ಸಂಬಂಧ ಇಟ್ಕೊಂಡಿದ್ರು ಜವಾ ಜವಾಹರ್ಲಾಲ್ ನೆಹರು ಅವರು, ಅವರು ಇವರಿಗೆ ಆದರ್ಶದ ರೀತಿಯಲ್ಲಿ ಕಾಣ್ತಾರೆ. ಯಾರು ಇಂಗ್ಲೀಷ್ನಲ್ಲಿ ಟುಸ್ಪುಸ್ ಅಂತ ಮಾತಾಡ್ತಾರೋ ಅವರು ದೇಶ ನಡೆಸಲಿಕ್ಕೆ ಲಾಯಕು ಅಂತ ತಿಳ್ಕೊತಾರೆ. ಯಾರು ಶ್ರೀಮಂತರಾಗಿರ್ತಾರೆ, ಶ್ರೀಮಂತಿಕೆಯ ನಾಟಕವನ್ನು ಆಡ್ತಾರೆ, ಅವರು ದೇಶವನ್ನು ಮುನ್ನಡೆಸಬಲ್ಲಂಥ ಜನ ಅಂತ ತಿಳ್ಕೊಂಡಿರ್ತಾರೆ. ಅದೇ ಮನಸ್ಥಿತಿ ಈತನಿಗೆ ಇರುವಂಥದ್ದು ಮಣಿಶ್ ಮಣಿಶಂಕರ್ ಅಯ್ಯರ್ಗೆ. ಈತ ಹೇಳ್ತಾನೆ, ನಾನು ಅವತ್ತು ಆ ರೀತಿ ಹೇಳಿದ್ರಿಂದಾಗಿ ಪ್ರಶಾಂತ್ ಕಿಶೋರ್ ಚಾಯ್ ಪೇ ಚರ್ಚಾ ಅಂತ ಶುರು ಮಾಡಿದರು, ಚಾಯ್ ವಾಲಾ ಅಂತ ಶುರು ಮಾಡಿದರು, ಅದರಿಂದಾಗಿ ನರೇಂದ್ರ ಮೋದಿಯವರು ಗೆದ್ರು, ಈತನಿಂದ ನರೇಂದ್ರ ಮೋದಿಯವರು ಗೆದ್ರಂತೆ. ಅದಾದ್ಮೇಲೆ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ನೀವು ನೀಚ ಅಂತ ಕರೆದಿದ್ದಿರಲ್ಲ ನರೇಂದ್ರ ಮೋದಿ ಅವರಿಗೆ, ಈತ ಅದಕ್ಕೂ ಸಮರ್ಥನೆಯನ್ನು ಕೊಡ್ತಾನೆ. ಏನಂತಾನೆ, ನನಗೆ ಹಿಂದಿ ಚೆನ್ನಾಗಿ ಬರೋದಿಲ್ಲ, ನಾನು ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಾಡಿದಾಗ ಅದು ನೀಚ ಅಂತ ಬರುತ್ತೆ, ಅದಕ್ಕೆ ಆ ರೀತಿ ಹೇಳಿದ್ದೀನಿ. ನಾನು ಮೂಲತಃ ತಮಿಳ್ನಾಡಿನ, ನಾನು ನಮ್ಮ ಕುಟುಂಬಸ್ಥರೆಲ್ಲ ವಲಸೆ ಬಂದವರು, ಆ ಕಾಲದಲ್ಲಿ ಪೆರಿಯಾರ್ ಅವರು ಹೋರಾಟದ ಸಂದರ್ಭದಲ್ಲಿ ನಾವು ರಾಜ್ಯವನ್ನು ಬಿಟ್ಟವರು, ನನಗೆ ಹಿಂದಿ ಬರದೆ ಬರದೇ ಇರೋದ್ರಿಂದ ಈ ರೀತಿಯಾಗಿದೆ. ನೋಡಿ ಯಾವ ರೀತಿ ಇವರು ಮಾತುಗಳನ್ನು ತಿರುಚಬಲ್ಲರು, ಹೇಗೆ ಹೇಳಬಲ್ಲರು ಅಂತ.
ಆಮೇಲೆ ಕೇಳ್ತಾರೆ, ನೀವು ಬಂಡಾಯ ಹೇಳಲಿಲ್ವಾ SoniaGandhi ಮತ್ತು ರಾಹುಲ್ ಗಾಂಧಿ ವಿರುದ್ಧ ಜಿ ಟ್ವೆಂಟಿ ತ್ರೀ ಅಂತ ಮಾಡಿದ್ರಲ್ಲ? ಇಲ್ಲ ಇಲ್ಲ, ನನ್ನ ಯಾರೂ ಸೇರಿಸ್ಕೊಳ್ಳಿಲ್ಲ. ಅವಾಗ ಗುಲಾಂ ನಬಿ ಆಜಾದ್ ಅವರೆಲ್ಲ ನನ್ನನ್ನು ಯಾವಾಗಲೂ ಸಂಶಯಾಸ್ಪದ ರೀತಿಯಲ್ಲೇ ನೋಡ್ತಾ ಇದ್ರು. ನಾನು ಎಲ್ಲಿಯಾದರೂ ಹೋಗಿ SoniaGandhi ಮತ್ತು ರಾಹುಲ್ ಗಾಂಧಿಗೆ ಒಳ್ಳೆ ಇಲ್ಲಿ ನಡೆಯುವಂಥ ಮೀಟಿಂಗ್ನ ವಿಷಯವನ್ನು ಅವ್ರಿಗೆ ಹೇಳ್ಬಿಡ್ತೀನಿ ಅನ್ನುವಂಥ ಭಯ, ಆತಂಕ ಅವ್ರನ್ನ ಕಾಡ್ತಾ ಇತ್ತು. ಅದಕ್ಕೆ ಜಿ ಟ್ವೆಂಟಿ ತ್ರೀ ನನ್ನನ್ನು ಸೇರಿಸ್ಕೊಳ್ಳಿಲ್ಲ. ಸೇರಿಸ್ಕೊಂಡಿದ್ರೆ ಹೋಗ್ತಿದ್ರ ಇವರು ಅಂತ ಪ್ರಶ್ನೆ ಬರುತ್ತೆ. ನೋಡಿ, ಯಾವ ವ್ಯಕ್ತಿ ದೇಶಕ್ಕೆ ನಿಷ್ಠನಾದಂಥ ರಾಜಕಾರಣ ಮಾಡ್ತಾರೋ, ಯಾರ ವಿಚಾರಧಾರೆ ಸ್ಪಷ್ಟವಾಗಿರುತ್ತೋ, ಯಾರು ಸಮಾಜಮುಖಿ ಆಗಿರ್ತಾರೋ ಅವ್ರು ಯಾವ ರಾಹುಲ್ ಗಾಂಧಿಗೂ ಓಲೈಸ್ಬೇಕಾಗಿಲ್ಲ, ಯಾವ SoniaGandhiಗೂ ಓಲೈಸ್ಬೇಕಾಗಿಲ್ಲ. ಈತ ಹೇಳ್ತಾರೆ, ನಾನು ಪ್ರಣಬ್ ಮುಖರ್ಜಿಗೆ ಪ್ರೈಮ್ ಮಿನಿಸ್ಟರ್ ಮಾಡಿ, ನರೇಂದ್ರ ಮೋದಿ ಇವರು ಮನಮೋಹನ್ ಸಿಂಗ್ ಅವರಿಗೆ ರಾಷ್ಟ್ರಪತಿ ಮಾಡಿ ಅಂತ ಮ SoniaGandhi ಅವ್ರಿಗೆ ಹೇಳಿದೆ. ಅಷ್ಟೊತ್ತಿಗೆ ಆರು ಸಲ ಮನಮೋಹನ್ ಸಿಂಗ್ ಅವರ ಆಪರೇಷನ್ ಆಗಿತ್ತು. ಈತ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ಮನುಷ್ಯ, ದುರ್ಬಲ ವ್ಯಕ್ತಿ ಅಂತ ಹೇಳಿದೆ. ಸ್ವತಃ SoniaGandhiಗೆ ಅವಾಗ ಕ್ಯಾನ್ಸರ್ ಅಂತ ಡಿಟೆಕ್ಟ್ ಆಗಿತ್ತು. ಅವರು ನಿರಂತರವಾಗಿ ಟ್ರೀಟ್ಮೆಂಟಿಗೆ ಓಡಾಡ್ತಾ ಇದ್ರು. ಆ ಕಡೆ ಚೇರ್ಪರ್ಸನ್, ಯು ಪಿ ಎ ಚೇರ್ಪರ್ಸನ್ನು ಹುಷಾರಿಲ್ಲ, ಈ ಕಡೆ ಪ್ರಧಾನಮಂತ್ರಿನೂ ಹುಷಾರಿಲ್ಲ ಅಂತ ದುರ್ಬಲಾತಿ ದುರ್ಬಲ ಸ್ಥಿತಿಯಲ್ಲಿತ್ತು. ಆವಾಗ ನಾನು ಹೋಗಿ SoniaGandhiಗೆ ಈ ರೀತಿ ಅಡ್ವೈಸ್ ಕೊಟ್ಟೆ. ಅವರು ಒಪ್ಕೊಳ್ಳಿಲ್ಲ ನನ್ನ ಮಾತಿಗೆ. ನಾನು ಪ್ರಣಬ್ದ ಪರವಾಗಿ ಮಾತಾಡಿದೆ ಅಂತ ಅವರಿಗೆ ಕೋಪ ಇರಬೇಕು, ಅದಕ್ಕೋಸ್ಕರ ನನ್ನನ್ನು ಅವರು ಸೇರಿಸ್ತಾ ಇಲ್ಲ. ಎಂಬತ್ನಾಲ್ಕು ವರ್ಷ ಈ ಇಳಿಯ ಪ್ರಾಯದಲ್ಲಿ ಇನ್ನೂ ಗುಲಾಮಗಿರಿ ಮಾಡಲಿಕ್ಕೆ ನನ್ನನ್ನು ಸೇರಿಸ್ಕೊಳ್ಳಿ ನನ್ನನ್ನು ಸೇರಿಸ್ಕೊಳ್ಳಿ ಅಂತ ಅಲವತ್ಕೋತಾ ಇದ್ದಾರಲ್ಲ, ಇವ್ರು ನೋಡಿದಾಗ ಮಲ್ಲಿಕಾರ್ಜುನ್ ಮುತ್ಯ ಯಾಕೆ ಈ ರೀತಿ ಓಡಾಡ್ತಾರೆ ಅನ್ನೋದು ನಂಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. Congress ಇನ ಒಟ್ಟು ಮನಸ್ಥಿತಿ ಹೇಗಿದೆ ಅನ್ನೋದು ಕೂಡ ManishankarAiyar ಅವರಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ManishankarAiyar ನೋಡಿದರೆ ಅಯ್ಯೋ ಅಂತ ಮಾತ್ರ ಅನ್ಕೋಬಿಡಿ, ಏಕೆಂದರೆ ರಾಷ್ಟ್ರದ್ರೋಹ ಮಾಡುವುದರಲ್ಲಿ ನಿಸ್ಸೀಮರಾದರಲ್ಲಿ ನಿಸ್ಸೀಮ ಅಗ್ರಜ ಆಯ್ತ. ಆದ್ದರಿಂದ ಇವ್ರ ಬಗ್ಗೆ ಕ್ಷಮೆ ಇರಬಾರ್ದು, ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮೆದುರಿಗೆ ಪ್ರಸ್ತುತಪಡಿಸಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.